ನಮಸ್ಕಾರ ರೈತ ಬಾಂಧವರಿಗೆ. ಇಲ್ಲಿ ನೀವು ನೋಡುತ್ತಿರುವಂಥ ಕಡಲೆ ಬೆಳೆ ಭೀಮಾ ಅನ್ನೋ ತಳೆ. ಇದು ತುಂಬ ಸದೃಢವಾಗಿ ಬೆಳೆದಿದ್ದು ತುಂಬ ಚೆನ್ನಾಗಿದೆ. ಹೂವಿನ ಪ್ರಮಾಣನೂ ಜಾಸ್ತಿ ಇದೆ. ಕವಲುಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಹೂವು ಕಾಯಿ ಸ್ಟಾರ್ಟ್ ಆಗ್ತಾ ಇದೆ. ತುಂಬ ಅದ್ಭುತವಾದಂಥ ಬೆಳೆ ಇದು. ಇದು ಮಾರ್ಕೆಟ್ನಲ್ಲಿ ನಮ್ಮ JJ11ಕ್ಕಿಂತ 1,000 ರೂಪಾಯಿ ಹೆಚ್ಚು ಇರ್ತದೆ ರೇಟ್. ಆಮೇಲೆ ಇದು ಎರಡು ಥರ ನಾವು ಯೂಸ್ ಮಾಡ್ಬೋದು. ಒಂದು ಹಸಿ ಕಡ್ಲಿ ಸಹ ಇದನ್ನು ಕಿತ್ಕೊಂಡು ಹೋಗಲಿಕ್ಕೆ ಮಾರಾಟ ಮಾಡ್ಬೋದು, ಹಾಗೂ ನಮ್ಮ ಒಣ ಕಾಳು ಸಹಿತ ಮಾಡ್ಬೋದು. ಎರಡು ನೀರಾವರಿ ಇದ್ದವರು ಮತ್ತೊಂದು ಪೀಕ್ ಮಾಡ್ಕೋಬೇಕಂದ್ರೆ ದೊಡ್ಡ ಅನುಕೂಲ. ಒಣ ಬೇಸಾಯ ಇದ್ದವರು ಹಸಿ ಕಡಲೆ ಆದರೂ ಕೊಡ್ಬೋದು ಕಿತ್ಕೊಂಡು ಹೋಗಲಿಕ್ಕೆ, ಇಲ್ಲ ಒಣ ಕಾಳಾದರೂ ಮಾಡ್ಕೋಬೋದು. ಇದು ಎಕರೆಗೆ ಹೋದ ವರ್ಷ 8.5ರಿಂದ 9 ಕ್ವಿಂಟಲ್ ಬಿದ್ದಿತ್ತು. ಈ ವರ್ಷ ಸ್ವಲ್ಪ ಮಳೆ ಹೆಚ್ಚು ಹೆಚ್ಚು ಕಡಿಮೆ ಆಗಿದ್ದರಿಂದ ಸ್ವಲ್ಪ ಹೋದ ವರ್ಷಕ್ಕಿಂತ ಸ್ವಲ್ಪ ಆಲ್ಮೋಸ್ಟ್ ಆಲ್ ಬರ್ಬೋದು, ಅಷ್ಟೇ ಅಷ್ಟೇ ಬರ್ಬೋದು ಅನಿಸುತ್ತೆ. ಹೋದ ವರ್ಷಕ್ಕಿಂತ ಚೆನ್ನಾಗಿತ್ತು ನೆಲ, ಆದರೆ ಸ್ವಲ್ಪ ಮಳೆ ವಿಪರೀತ ಆಗಿತ್ತು ಮತ್ತು ಸ್ವಲ್ಪ ಇದು ಆಗ್ಬೋದು ಅನಿಸುತ್ತೆ. ಇದು ಇವಾಗ ಕಿತ್ತು ಕೂಡಿ ಹಾಕಿದ್ದು. ಇದು 5 ಎಕರೆ ಜಮೀನಿಂದ ಇದು. ಒಂದು 35-36 ಚೀಲ ಆಗ್ಬೇಕಂತಂದು ನಾವು ಅಂದ್ಕೊಂಡಿದ್ದೀವಿ. ಎಷ್ಟಾಗ್ತೈತೆ ಅಂತ ನೋಡೋಣ ಮಷಿನ್ ಹಾಕಿದ ಮೇಲೆ. ಇವಾಗ ಮಷಿನ್ ಹಾಕಿದ್ದೀವಿ.
33 ಚೀಲ ಆಗಿದೆ. ಇನ್ನೊಂದು 4-5 ಚೀಲ ಆಗುವಷ್ಟು ಉಳಿದಿದೆ. ಆಗ್ಬೋದು. ನಾವು 35 ಚೀಲ 36 ಚೀಲ ಅಂದ್ಕೊಂಡಿದ್ವಿ, ಸ್ವಲ್ಪ ಹೆಚ್ಚಿಗೆ ಬಿದ್ದಿದೆ. 7 ಕ್ವಿಂಟಲ್ ಮೇಲೆ ಆಗ್ತಾಯಿದೆ ಅದು ಇಳುವರಿ. ಹೋದ ವರ್ಷ ಒಂದು ಸ್ವಲ್ಪ ನೀರು ಹಾಸಿದ್ವಿ, ಈ ವರ್ಷ ಹಾಸಲಿಲ್ಲ, ಒಣ ಬೇಸಾಯ ಅಂತ ಮಾಡಿದ್ದೀವಿ. ಹೋದ ವರ್ಷನ ನಿರೀಕ್ಷೆ, ಹೋದ ವರ್ಷ ಅಂದ್ಕೊಂಡಷ್ಟೇ ಬಿದ್ದೈತಿ. ನೀರು ಹಾಸಿದ್ರೆ 1 ಕ್ವಿಂಟಲ್ ಹೆಚ್ಚಿಗೆ ಆಗ್ತಿತ್ತು. ನೀರು ಹಾಸಲಿಲ್ಲ, ಹಾಸಿದ್ದಕ್ಕೆ 1 ಕ್ವಿಂಟಲ್ ಕಡಿಮೆ ಆಗಿದೆ. ಒಣ ಬೇಸಾಯಕ್ಕೂ ಬರುತ್ತೆ, ಇದು ನೀರಾವರಿಗೂ ಬರುತ್ತೆ. ನೀರಾವರಿಗೆ ನೀರಿನ ಅನುಕೂಲ ಇದ್ದರೆ ಒಂದು 10 ಕ್ವಿಂಟಲ್ 12 ಕ್ವಿಂಟಲ್ ಮಟ್ಟಗನ ಇಳುವರಿ ಬಂದಿದೆ ಅಂತಿದ್ದಾರೆ. ಇದನ್ನು ಒಂದು ನಾವು ಬೆಳೀಲಿಕ್ಕೆ 2 ವರ್ಷ ಆಯಿತು ನಾವು ಬೆಳೆಯಕ್ಕೆ. ಮೊದಲು ಬೆಳೆದಂಥ ರೈತರು ಇದ್ದಾರೆ, ಅವರಲ್ಲಿ ಚಲೋ ಇಳುವರಿ ಬಂದೈತೆ ಅಂತ ಹೇಳ್ಯಾರ. ನಮ್ಮಲ್ಲಿನೂ ಮತ್ತು ನಮ್ಮ ಭೂಮಿ ಗುಣಧರ್ಮಕ್ಕೂ ಹೊಂದ್ಕೊಂಡೈತಿ ಇದು. ಮಾರ್ಕೆಟ್ನಲ್ಲಿ ಸ್ವಲ್ಪ ರೇಟ್ ಇದ್ರದ್ದು ಹೆಚ್ಚಿಗೆ ಇರ್ತೈತಿ. ರೈತರಿಗೆ 1,000 ರೂಪಾಯಿ ಹೆಚ್ಚಿಗೆ ಸಿಗ್ತೈತಿ. ಅದು ನಮ್ಮ JJ11 ಇನ್ನೊಂದು ಹೊಸ ಹೊಸ ವೆರೈಟಿ ಬಂದಿದೆಯಲ್ಲ, ಅದಕ್ಕಿಂತ 1,000 ರೂಪಾಯಿ ಹೆಚ್ಚಿಗೆ ಸಿಗ್ತೈತಿ. ಅಡ್ಡಿಯಿಲ್ಲ, ಪರವಾಗಿಲ್ಲ. ಇದು ಬೆಳೆ ಕಟಾವು ಮಾಡಿಸ್ಲಿಕ್ಕೂ ಬರುತ್ತೆ, ಕೀಳಲಿಕ್ಕೂ ಬರ್ತದೆ. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಇವಾಗ. ಇವಾಗ ಕೀಳು ಹದಕ್ಕೆ ಬಂದಿತ್ತು, ಅದು ಸ್ವಲ್ಪ ವಿಡಿಯೋ ಹಿಂದೆ ಮುಂದೆ ಆಗಿದೆ. ಅಡ್ಡಿಲ್ಲ, ರೈತರು ಇದನ್ನು ಬೆಳ್ಕೊಬೋದು. ಮಾರ್ಕೆಟ್ನಲ್ಲಿ ರೇಟ್ ಯಾವ ಥರ ಅಂತಂದರೆ, ಇದು ನಾವು ಮೊನ್ನೆ ಮಾರಿದ್ವಿ 7,089 ರೂಪಾಯಿ ಮಾರ್ಕೆಟ್ನಲ್ಲಿ ರೇಟ್ ಆಗಿದೆ ಇದು. ನಮ್ಮದು JJ11 6,100ಲಿಂತ 200 ರೂಪಾಯಿ ಮಟ್ಟ ಇತ್ತು. ಇದು 7,089 ಆಗಿದೆ. ಅದಕ್ಕಂದರೆ ಒಂದು 1,000 ರೂಪಾಯಿ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಆಲ್ ವ್ಯತ್ಯಾಸ ಇದೆ. ಇದನ್ನು ಬೆಳೆಯೋಕೆ ಅಡ್ಡಿ ಇಲ್ಲ, ರೈತರಿಗೆ ಬೆಳಿಬೋದು ಅಂತಂದು ನಾವು ಹೇಳ್ಬೋದು. ಸುಮಾರು ಜನರು ಇದ್ರದ್ದು ಬೀಜ ಒಯ್ದಿದ್ದಾರೆ ನಮ್ಮ ಹತ್ರ, ಚೆನ್ನಾಗಿ ಬಂದಿದೆ ಅಂತಂದು ಬಂದು ನೋಡ್ಕೊಂಡು ಪೀಕ್ ನೋಡ್ಕೊಂಡು ಹೋಗಿ ಚೆನ್ನಾಗಿ ಬಂದಿದೆ ಅಂತಂದು ಒಯ್ದಾರೆ. ಇದು ಅಡ್ಡಿಯಿಲ್ಲ, ಬೆಳೀಲಿಕ್ಕೆ ಅಡ್ಡಿಯಿಲ್ಲ ರೈತರಿಗೆ. ಯಾಕಂದರೆ ಎರಡು ಥರಕ್ಕೆ ಯೂಸ್ ಆಗ್ತೈತಲ್ಲ ಇದು. ನಾವು ಬೇಗನೂ ಸುಲಗಾಯಿ ಆದಾಗ ಕಿತ್ತು ಮಾರಲಿಕ್ಕೆ ಅನುಕೂಲ ಆಗುತ್ತದೆ. ಎಕರೆಗೆ 35-40 ಸಾವಿರ ರೂಪಾಯಿ ಮಟ್ಟಿಗೆ ಒಯ್ತಾರೆ ಇದನ್ನು, ಚಲೋತ್ನಂಗೆ ಬೆಳ್ದಿತ್ತಂತಂದ್ರೆ.
ಆಮೇಲೆ ನೀರಾವರಿ ಅವ್ರಿಗೆ ಅನುಕೂಲ ಆಗ್ತೈತಿ. ಮತ್ತು ಹೊಳ್ಳಿ ಇನ್ನೊಂದು ಏನರ ಕಾಯಿಪಲ್ಯಾರ ಏನರ ಮಾಡ್ಕೋಬೇಕು ಅನ್ನೋರು ಸ್ವಲ್ಪ ಬೇಗ ಬಿತ್ತಿಬಿಟ್ಟು ಇದನ್ನು ಮತ್ತೊಂದು ಪೀಕ್ ಮಾಡ್ಕನ ಅನುಕೂಲ ಆಗ್ತೈತಿ. ಇಲ್ಲ ಅಂದ್ರೆ ಒಣ ಕಡಲೆ ಅಂಕರು ಮಾಡ್ಬೋದು. ಚೆನ್ನಾಗಿದೆ, ಮಾರ್ಕೆಟ್ನಲ್ಲಿ ಬೇಡಿಕೆ ಇದೆ ಇದಕ್ಕೆ.